ಸರ್, ಇದು FSL report ಒಂದು ಬಂದಿದೆ, ಒಂದು ಕಾರ್ ಬೆಂಗಳೂರಲ್ಲಿ ಪಾಕಿಸ್ತಾನ
ನವೀನ, ಸ್ವಲ್ಪ ಎಳ್ಕೋ, ಇದು ಬರ್ತಿದೆ, ಮುಖ ಬರ್ತಿದೆ.
ಘೋಷಣೆ ಕೂಗಿರೋದು ಹೌದು ಅಂತೀರಿ
ಪ್ರೂವ್ ಕೂಡ ಆಗಿದೆ.
ಸರ್ಕಾರ ಒಪ್ಕೊಳ್ತಾ ಇಲ್ಲ.
ಸರ್, ನಾನು ಇವತ್ತೇ ಹೇಳ್ತಾ ಇದ್ದೇನೆ, ನನ್ನ ರಾಜ್ಯ ಸರ್ಕಾರಕ್ಕೂ ನಾನು ಹೇಳ್ತಾ ಇದ್ದೇನೆ, ಯಾವ ವ್ಯಕ್ತಿ ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋದ್ರೆ ಅವನಿಗೆ ಗುಂಡಿಟ್ಟು ಹೊಡೀರಿ ಅಂತಲೇ ಹೇಳುವಂಥ ಮನುಷ್ಯ ನಾನು, ಮುಲಾಜಿಲ್ಲ. ಇದರಲ್ಲಿ ನಮ್ಮ ಸರ್ಕಾರಗಳು ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ. ಯಾಕಂದರೆ ಇದು ಈ ದೇಶ ಭಾರತೀಯರ ದೇಶ. ಯಾವನೋ ಬಂದು ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಬಿಡ್ಲಿಕ್ಕೂ ನಾವು ತಯಾರಿಲ್ಲ. ಇದಕ್ಕೆಲ್ಲ ನಾನು ಒಪ್ಪೋದು ತಯಾರಿಲ್ಲ. ಇದೆಲ್ಲ ಸರ್ಕಾರಗಳು ಗಮನಿಸಬೇಕು, ಆದಷ್ಟು ಬೇಗ ತನಿಖೆ ಆಗಬೇಕು. ಅವ್ರಿಗೆ ನೇಣಿಗೆ ಹಾಕ್ತಿರೋ, ಗುಂಡು ಹೊಡಿತಿರೋ, ಏನಾದ್ರು ಕಾನೂನು ತರಲೇಬೇಕಿರೋ ಇದರಲ್ಲಿ ಉದ್ದೇಶ ಇಲ್ಲ.
ಅದು
ಅಲ್ಲ, ವರದಿ ಬಂದ್ರು ಅರೆಸ್ಟ್ ಆಗ್ತಾ ಇಲ್ಲ ಅಂತ.
ಇಲ್ಲ, ಡಿಲೇ ಯಾಕಂದರೆ ಅವೆಲ್ಲ ಕೆಲವು ಇವೆಲ್ಲ ತರಬೇಕಲ್ಲ, ಅದು ನೋಡಬೇಕು, ಚೆಕ್ ಮಾಡಬೇಕು. ಭಾಳ ಅವೆಲ್ಲ ಹಂಗಂಗೆ ಕೊಡೋ ಬರೋ ಅಂಥದ್ದಲ್ಲ. ಅದರಿಂದ ಅದನ್ನು ಆದಷ್ಟು ಬೇಗ ರೆಡಿ ಮಾಡಿಬಿಟ್ಟು ಅಂಥ ವ್ಯಕ್ತಿಗಳಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಲೇಬೇಕು. ಇದರಲ್ಲಿ ಶಿಕ್ಷೆ ಆಗಕ್ಕೆ ಬಿಡಬಾರ್ದು ಅನ್ನೋದಲ್ಲ, ಶಿಕ್ಷೆ ಆಗ್ಬೇಕಂದ್ರೆ ನಮ್ಮ ಉದ್ದೇಶ. ಇದೊಂದೇ ಅಲ್ಲ, ಬಾಂಬ್ ಬ್ಲಾಸ್ಟ್ ಆದವನು ಬಿಡಂಗಿಲ್ಲ. ಯಾಕಂದರೆ ರಾಜ್ಯ ಸರ್ಕಾರಕ್ಕೆ ಇವತ್ತು ಈ ರೀತಿಯ ಕೆಟ್ಟ ಹೆಸರು ತರುವಂಥ ಯಾವುದೇ ವ್ಯಕ್ತಿ ಇರ್ಬೋದು, ನಾವು ಬಿಡೋಕ್ಕಾಗಲ್ಲ. ಅದರಿಂದ ವಿಧಾನಸೌಧದಲ್ಲಿ ಆಗಿರೋದು ಭಾಳ ಖಂಡನೆ, ಇದನ್ನು ಖಂಡನೆ ಮಾಡ್ತೀವಿ.
ಅದು ಒಂದು ಕಡೆ ಡಿಲೇ ಆಗ್ತಾ ಇದೆ.
ಖಂಡನೆ ಆಗ್ತಾ ಇದೆ ಅವೆಲ್ಲ
ಸರ್, ಇಂಥ ಘಟನೆ ನಡೀತಿದೆ, ಬಟ್ ಸರ್ಕಾರದ ಸಚಿವರೇ ಇದೊಂದು ಸಿಲ್ಲಿ ಘಟನೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು.
ಅಲ್ಲ, ವರದಿ ಬಂದ್ರು.
ಅವರಿಗೆ ಅದೆಲ್ಲ ಅದು ಹೇಳಕ್ಕೆ ತಪ್ಪದು. ಇದು ಸಿಲ್ಲಿ ಘಟನೆ ಅಲ್ಲ ರೀ. ಒಂದು ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅನ್ನೋದನ್ನ ನಾವು ಖಂಡನೆ ಮಾಡಬೇಕು. ಅದನ್ನು ಅದು ಸಿಲ್ಲಿ ಗಿಲ್ಲಿ ಅನ್ನೋ ಪ್ರಶ್ನೆ ಇಲ್ಲ.
ಬ್ಲಾಸ್ಟ್ ಸರ್, ಬಾಂಬ್ ಬ್ಲಾಸ್ಟ್ ವಿಚಾರ ಸರ್.
ಬಾಂಬ್ ಬ್ಲಾಸ್ಟು ಸಹ ಇದು ನಮ್ಮ ರಾಜ್ಯ ಸರ್ಕಾರ ತಕ್ಷಣ ಕ್ರಮ ತಗೊಳ್ಬೇಕು, ಆ ವ್ಯಕ್ತಿ ಕಂಡುಹಿಡಿಬೇಕು. ಅದು ಆಗಿಲ್ಲ ಅಂದರೆ NIA ಎಲ್ಲ ಇದ್ದಾರಲ್ಲ, ಅವ್ರನ್ನೆಲ್ಲ ಕರೆಸಿ ಏನಾಗಬೇಕು ಅದೆಲ್ಲ ತಗೊಂಡು ಪರಿಶೀಲನೆ ಮಾಡಿ ಆ ವ್ಯಕ್ತಿನ ಕಂಡು ಹಿಡಿಲೇಬೇಕು. ಯಾಕೆ ಗೊತ್ತಾ, ಅದು ರಾಮೇಶ್ವರ ಇವತ್ತು ಭಾಳ ಟಾಪಲ್ಲಿ ಓಡ್ತಿರುವಂಥ ಒಂದು ಹೋಟೆಲ್. ಅದ್ರ ಬಗ್ಗೆ ಯಾರಿಗೆ ಕಣ್ಣಿತ್ತು, ಯಾರಿಗೇನಿತ್ತು, ಅಥವಾ ಅವನು ಮಾಡಿದಾರೋ ಬೇರೆ ಮಾಡಿದಾರೋ, ಭಯೋತ್ಪಾದಕರು ಮಾಡಿದಾರೋ ಅಥವಾ ಹೊಟ್ಟೆ ಕಿಚ್ಚಿ ಹೋಟ್ಲು ಉದ್ಯಮಿಗಳ ಇದರಲ್ಲಿ ಮಾಡಿದಾರೋ ಗೊತ್ತಿಲ್ಲ. ಅದನ್ನು ನೋಡಬೇಕಲ್ಲ, ಅವೆಲ್ಲ ಪರಿಶೀಲನೆ ಮಾಡಬೇಕು. ಒಟ್ಟಲ್ಲಿ ರಾಜ್ಯ ಸರ್ಕಾರ ಕಣ್ಣು ಮುಚ್ಕೊಂಡು ಕೂರುವಂಥ ಪ್ರಶ್ನೆನೇ ಇಲ್ಲ. ಅವ್ರಿಗೆ ಏನು ಕೆಲಸ ಆಗಬೇಕು ಅದು ಮಾಡೇ ಮಾಡ್ತೀವಿ ನಾವು ಇವತ್ತು. ಯಾಕಂದರೆ ಇದರಿಂದ ದೊಡ್ಡ ಮಟ್ಟಕ್ಕೆ ನೀವು BJPಯವರು ಭಾಳ ಎಳ್ಕೊಂಡು ಹೋಗಕ್ಕೆ ಹೋಗಬೇಡಿ. ಯಾಕಂದರೆ ಅವ್ನು ಯಾವನೇ ಮಾಡಿರಲಿ ಅವ್ನು ಗಲ್ಲಿಗೆ ಎಸತ್ ನಾನು ಹೇಳ್ತಾ ಇದ್ದೇನಲ್ಲ, ನನ್ನ ಸರ್ಕಾರ ಹೇಳಿದ್ದೆ. ಯಾಕಂದರೆ ಇದೊಂದೇ ಹೇಳಕ್ಕೆ ಹೋಗಬೇಡಿ. ಪಾರ್ಲಿಮೆಂಟಲ್ಲೂ ಪಾಸ್ ಕೊಟ್ಟವ್ರದ್ದು ಅಲ್ಲೇ ಎಂತ ಮಾಡಿದ್ರು ನಿಮ್ಗೆ ಗೊತ್ತಲ್ಲ. ಪಾರ್ಲಿಮೆಂಟಲ್ಲಿ ಏನು ಮಾಡಿದ್ರು, ಅಲ್ಲಿ ಕುಣಿದು ಕುಪ್ಪಳಿಸಿ ಅದೇನೋ ಪೌಡ್ರ್ ಗಿೌಡ್ರೆಲ್ಲ ಹಾಕಿದ್ರಲ್ಲ, ಅವಾಗ ಏನು ದನ ಕಾಯ್ತಿದ್ರು ಇವರು. ಹಂಗೆ ಹೇಳಕ್ ಹೋದ್ರೆ ಅವ್ರದ್ದು ಮಾತ್ರ ಮುಚ್ಕೊಳ್ತಾರೆ, ನಮ್ದು ಮಾತ್ರ ಬಹಳ ದೊಡ್ಡ ಇರ್ತಾರೆ. ಇಲ್ಲಿ ಈ ವಿಜೇಂದ್ರ ಅದೇ ಕೆಲಸ, ಭಾರಿ ಇವರು ರಾಜ್ಯದಲ್ಲಿ ಭಾರಿ ಸುವ್ಯವಸ್ಥೆನ ಇದು ಮಾಡಿದವರು. ಮನುಷ್ಯ ಸತ್ತಾಗ ಇವರು ಏನು ಮಾಡಲಿಲ್ಲ.
ಏಯ್ ನವೀನ,
ಅಲ್ಲೇ ಇವನು ಸತ್ತಲ್ಲ ಎಂತ ಮಂಗಳೂರಲ್ಲಿ, ಅವಾಗ ಇವರೇನು ಮಾಡಿಲ್ಲ ಅಲ್ವಾ.
ಅವ್ರು ನೀನ್ ತಳ್ಳಿದ್ರೆ.
ಇವರೆಲ್ಲ ವೈಫಲ್ಯದ ಕಂಡಿದ್ದಾರೆ. ಆದ್ರಿಂದ ಅವೆಲ್ಲ ನಾವು ಹೇಳೋದು ಬೇಡ. ನಮ್ಮ ರಾಜ್ಯ ಸರ್ಕಾರ ಕಠಿಣವಾದಂಥ ಕ್ರಮ ತಗೊಳ್ಳೇಬೇಕಂತ ನಂದು ಒಂದು ಆದೇಶ ಇದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.